Hello everyone, welcome back to my channel. I hope ಎಲ್ಲರೂ ಚೆನ್ನಾಗಿದ್ದೀರಾ. ಸೊ ಇವತ್ತಿನ ರೆಸಿಪಿ ಸಿಂಪಲ್ಲಾಗಿ ಹುರಿದಕ್ಕಿ ತಂಬಿಟ್ಟನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಈ ರೆಸಿಪಿ ಅಮ್ಮ ಮಾಡ್ತಾ ಇರೋದನ್ನ ನೋಡಿ ಕಲ್ತ್ಕೊಂಡಿರೋದು. ಸೊ ತಡ ಮಾಡೋದು ಬೇಡ, ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಅಟ್ ಫಸ್ಟ್ ನಾನು 200 ಗ್ರಾಮ್ಸ್ ಆಗುವಷ್ಟು ಅಕ್ಕಿನ ತೊಗೊಳ್ತಾ ಇದ್ದೀನಿ. ಯೂಶಲಿ ರೇಷನ್ ಅಕ್ಕಿನ ಬಳಸ್ಕೊಂಡು ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಅಕ್ಕಿ ಯಾವುದಾದ್ರೂ ಫೈನ್, ತೊಂದರೆ ಇಲ್ಲ. ನಾನಿಲ್ಲಿ ನಾರ್ಮಲ್ ರೈಸ್ ಕುಕ್ ಮಾಡ್ಕೊತೀವಲ್ವ, ಅದೇ ಅಕ್ಕಿನ ಬಳಸ್ಕೊತಾ ಇದ್ದೀನಿ. ಯೂಶಲಿ ನಮ್ಮ ಮನೇಲಿ ಅಮ್ಮ ಎಲ್ಲ ಮಾಡೋದು ಯಾವಾಗಲೂ ರೇಷನ್ ಅಕ್ಕಿ ಇರುತ್ತೆ ಅಲ್ವಾ, ಅದೇ ಅಕ್ಕಿಯಲ್ಲೇ ಮಾಡ್ತಾರೆ. ಸದ್ಯಕ್ಕೆ ನನ್ನ ಹತ್ರ ರೇಷನ್ ಅಕ್ಕಿ ಇಲ್ಲ, ಸೊ ಹಾಗಾಗಿ ರೈಸ್ ಮಾಡ್ಕೋತೀವಲ್ವ, ಅದೇ ಅಕ್ಕಿನ ಬಳಸ್ಕೊತಾ ಇದ್ದೀನಿ. 200 ಗ್ರಾಮ್ಸ್ ಅಷ್ಟು ಅಕ್ಕಿನ ತಗೊಂಡು ಈ ರೀತಿ ಹುರ್ಕೋತಾ ಇದ್ದೀನಿ. ಅಕ್ಕಿ ಫ್ರೈ ಆಗಿದೆ ಅಂತ ಗೊತ್ತಾಗಬೇಕು ಅಂದರೆ ಲೈಟಾಗಿ ವೈಟಿಶ್ ಕಲರಾಗಿ ಚೇಂಜ್ ಆಗುತ್ತೆ. ಸೊ ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೀವೇನಾದರೂ ಅಕ್ಕಿ ಹುರ್ಕೊಂಡು ಮಾಡ್ಕೊಳ್ಳೋದು ಇಷ್ಟ ಇಲ್ಲ ಅಂತಂದರೆ ಅಕ್ಕಿ ಪೌಡರ್ ಬರುತ್ತೆ ಅಲ್ವಾ, ಹೊರಗಡೆ ಅಂಗಡಿಯಲ್ಲಿ ಸಿಗುತ್ತೆ ಅಲ್ವಾ, ಪ್ಯಾಕೆಟ್ನ ತಂದು ಸಹ ನೀವು ಮಾಡ್ಕೋಬೋದು. ಈಗ ಅಕ್ಕಿ ಹುರಿದು ಸೈಡಲ್ಲಿ ಇಟ್ಟಿದ್ದೆ, ಸೊ ತಣ್ಣಗಾಗಿದೆ. ಅದನ್ನು ಈಗ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಈಗ ನಾವು ಪೌಡರ್ ಮಾಡ್ಕೋಬೇಕಾಗತ್ತೆ. ಎಲ್ಲೂ ತರಿ ತರಿ ಇರೋದು ಬೇಡ, ಕಂಪ್ಲೀಟಾಗಿ ಪೌಡರ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇದಕ್ಕೆ ಅದೇ ರೀತಿಯೇ ಮಾಡ್ಕೋಬೇಕಾಗತ್ತೆ. ಸೊ ನೋಡ್ತಿರ್ಬೋದು, ಈ ರೀತಿ ಅಂದರೆ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಏನಾದರೂ ಮಾಡ್ತಿದ್ರೆ ಮಿಲ್ಲಿಗೆ ಹಾಕಿಸ್ಕೊಂಡು ಬಂದರೆ ಆಗುತ್ತೆ. ಲೈಕ್ ಕಡಿಮೆ ಕ್ವಾಂಟಿಟಿ ಮಾಡ್ಕೊತಾ ಇರೋದ್ರಿಂದ ಮನೆಯಲ್ಲೇ ಈ ಥರ ಮಿಕ್ಸರ್ ಜಾರಲ್ಲಿ ಪೌಡರ್ ಮಾಡ್ಕೋಬೋದು. ಸೊ ನೋಡಿದ್ರಲ್ವ, ನಾರ್ಮಲಾಗಿ ನಾವು ರೊಟ್ಟಿ ತಟ್ಟೋದಕ್ಕೆ ಅಕ್ಕಿ ಹಿಟ್ಟನ್ನು ಯಾವ ರೀತಿ ಬಳಸ್ಕೋತೀವಿ, ಆ ಕನ್ಸಿಸ್ಟೆನ್ಸಿಲೇ ನಾನು ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಇದನ್ನು ಒಂದು ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಅಗಲವಾಗಿರುವಂತಹ ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಇದರಲ್ಲಿ ಎಲ್ಲೂ ಸಹ ಡಸ್ಟ್ ಆಗಲಿ ಇಲ್ಲ ತರಿ ತರಿಯಾಗಿ ಅಕ್ಕಿ ಹಿಟ್ಟನ್ನು ಗ್ರೈಂಡ್ ಮಾಡಿದಾಗ ತಿರಿ ತಿರಿಯಾಗಿ ಬರುತ್ತೆ ಅಲ್ವಾ, ಆ ಥರ ಎಲ್ಲ ಏನೂ ಇಲ್ಲ. ಸೊ ಕಂಪ್ಲೀಟಾಗಿ ಕ್ಲೀನಾಗಿ ಪೌಡರ್ ಆಗಿರೋದ್ರಿಂದ ನಾನಿಲ್ಲಿ ಜರಡಿ ತಿರುಗಿಸ್ಕೊತಾ ಇಲ್ಲ. ನೀವು ಬೇಕಾದರೆ ನೀವು ಒಂದು ಸರಿ ಜರಡಿ ತಿರುಗಿಸ್ಕೋಬೋದು. ಸೊ ಈಗ ಅದನ್ನು ಸೈಡಲ್ಲಿ ಇಟ್ಟಿದ್ದೀನಿ. ಈಗ ಸೇಮ್ ಪ್ಯಾನ್ಗೆ ನಾನಿಲ್ಲಿ ಹುರ್ಗಡ್ಲೆನ ಆ್ಯಡ್ ಮಾಡ್ಕೊಂಡಿದ್ದೀನಿ. 150 ಗ್ರಾಮ್ಸ್ ಅಷ್ಟು ಹುರ್ಗಡ್ಲೆನ ಹಾಕೋತಾ ಇದ್ದೀನಿ. ನೀವು ಬೇಕಾದರೆ ಜಾಸ್ತಿ ಕ್ವಾಂಟಿಟಿನೂ ಆ್ಯಡ್ ಮಾಡ್ಕೋಬೋದು. ಅಂದರೆ ನೀವೇನಾದರೂ ಜಾಸ್ತಿ ಕ್ವಾಂಟಿಟಿಗೆ ಮಾಡ್ತಾ ಇದ್ದರೆ ಕ್ವಾಂಟಿಟಿನ ಡಬಲ್ ಮಾಡ್ಕೋಬೋದು. ಸೊ ನಾನು 150 ಗ್ರಾಮ್ಸ್ ಅಷ್ಟು ಹಾಕ್ಕೊಂಡು, ಆ್ಯಕ್ಚುಲಿ ಕಡಲೆ ಜಾಸ್ತಿ ಹುರಿಯೋ ಅವಶ್ಯಕತೆ ಇಲ್ಲ ಹುರ್ಗಡ್ಲೆನ. ಜಸ್ಟ್ ಒಂದು 2 ಟು 3 ಮಿನಿಟ್ಸು ಲೋ ಫ್ಲೇಮಲ್ಲೇ ಇಟ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಸೊ ಅಕ್ಕಿ ಹಿಟ್ಟನ್ನು ನಾನು ಯಾವ ಬೌಲ್ಗೆ ಹಾಕ್ಕೊಂಡಿದ್ದೆ ಅದೇ ಬೌಲ್ಗೆ ಹುರ್ಗಡ್ಲೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಸೇಮ್ ಪ್ಯಾನ್ಗೆ 150 ಗ್ರಾಮ್ಸ್ ಅಷ್ಟು ಕಡಲೆ ಬೀಜನೂ ತೊಗೊಂಡಿದ್ದೀನಿ. ಇದನ್ನು ಸಹ ಅಷ್ಟೇ, ನಾರ್ಮಲಾಗಿ ಚಟ್ನಿಗೆ ಯಾವ ರೀತಿ ಹುರ್ಕೋತೀವಿ ಸೇಮ್ ಅದೇ ರೀತಿಯೇ ಹುರಿದ್ರೆ ಸಾಕಾಗತ್ತೆ.
ಸೊ ಕಡಲೆ ಬೀಜ ಕ್ರಿಸ್ಪಿಯಾಗಿ, ಅಂದರೆ ಕ್ರಿಸ್ಪಿನೆಸ್ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಸಾಕಾಗತ್ತೆ. ಸೊ ಕ್ರಿಸ್ಪಿನೆಸ್ ಇದ್ರೇ ತಂಬಿಟ್ಟಿಗೆ ಹಾಕಿದಾಗ ಚೆನ್ನಾಗಿರುತ್ತೆ, ಇಲ್ಲ ಅಂತಂದರೆ ಮೆತ್ತ ಮೆತ್ತಗಾಗ್ಬಿಟ್ಟಿರುತ್ತೆ ಅಲ್ವಾ? ಸೊ ತಿನ್ನೋದಕ್ಕೂ ಅಷ್ಟು ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ನಾನು ಕ್ರಿಸ್ಪಿನೆಸ್ ಬರೋವರೆಗೂ ಫ್ರೈ ಮಾಡ್ಕೋತಾ ಇದ್ದೀನಿ. ಸೊ ಈಗ ಫ್ರೈ ಆಗಿದೆ. ಕಡಲೆ ಬೀಜನ ನಾನೊಂದು ಅಗಲವಾಗಿರುವಂತಹ ಪ್ಲೇಟ್ಗೆ ಹಾಕಿ ತಣ್ಣಗೆ ಮಾಡ್ಕೋತಾ ಇದ್ದೀನಿ. ಮೇಲೆ ಇರುವಂತಹ ಸಿಪ್ಪೆನ ಇದನ್ನು ಕಂಪ್ಲೀಟಾಗಿ ತೆಗಿಬೇಕಾಗತ್ತೆ. ಸೊ ಚೆನ್ನಾಗಿ ಹುರ್ಕೊಂಡಿದ್ರೆ ಮೇಲೆ ಇರುವಂಥ ಸಿಪ್ಪೆ ನೋಡಿ ಈ ರೀತಿ ಅಂದಿದ ತಕ್ಷಣ ಕೈಯಲ್ಲಿ ಬಂದ್ಬಿಡುತ್ತೆ. ನಾವೇನಾದರೂ ಚೆನ್ನಾಗಿ ಹುರ್ಕೊಂಡಿಲ್ಲ ಅಂದರೆ ಮೇಲೆ ಇರುವಂಥ ಸಿಪ್ಪೆ ಅಷ್ಟು ಈಸಿಯಾಗಿ ಬರೋದಿಲ್ಲ. ಸೊ ಈಗ ಅದನ್ನು ಕಂಪ್ಲೀಟಾಗಿ ತಣ್ಣಗೆ ಮಾಡೋದಕ್ಕೆ ಸೈಡಲ್ಲಿ ಇಟ್ಟಿದ್ದೀನಿ. ಈಗ ಒಣಕೊಬ್ಬರಿನ ಹಾಕ್ಕೋಬೇಕಾಗತ್ತೆ. ಸೊ ನಾನು ಕಡಲೆ ಬೀಜನ ಯಾವ ಕಪ್ಪಲ್ಲಿ ಹಾಕ್ಕೊಂಡಿದ್ದೆ ಸೇಮ್ ಕಪ್ಪಲ್ಲೇ ಒಣಕೊಬ್ಬರಿನ ತುರಿದು ಹಾಕ್ಕೋತಾ ಇದ್ದೀನಿ. ಸೊ ಒಣಕೊಬ್ಬರಿ ತುರಿ ಮೇಲೆಗಡೆ ಬ್ಲ್ಯಾಕ್ ಪಾರ್ಟ್ ಇದೆ ಅಲ್ವಾ, ಅದನ್ನು ಬೇಕಾದರೆ ನೀವು ತೆಗೆದು ಸಹ ಸೇರಿಸ್ಕೋಬೋದು, ಇಲ್ಲಾಂದರೆ ಹಾಗೇನೂ ತುರಿದು ಹಾಕ್ಕೋಬೋದು. ನಾನು ಎಲ್ಲೂ ಸಹ ಬ್ಲ್ಯಾಕ್ ಪಾರ್ಟ್ ಇರುತ್ತೆ ಅಲ್ವಾ, ಅದನ್ನು ತೆಗ್ದಿಲ್ಲ, ಹಾಗೆ ತುರಿದಿಟ್ಕೊಂಡಿದ್ದೀನಿ. ಸೊ ಇದನ್ನು ನಿಮಗೆ ಮೆಷರ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನಾನು ಕಡಲೆ ಬೀಜ ತಗೊಂಡಿದ್ನಲ್ವ, ಸೇಮ್ ಬೌಲಲ್ಲೇ ಮುಕ್ಕಾಲು ಕಪ್ಪಷ್ಟು ಇಲ್ಲಾಂದರೆ ಒಂದು ಫುಲ್ ಕಪ್ಪಷ್ಟು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಮುಕ್ಕಾಲು ಕಪ್ ಆಗೋಷ್ಟು ಗ್ರೇಟ್ ಮಾಡ್ಕೊಂಡಿದ್ದೀನಿ ನಾನು. ಸೊ ಒಣಕೊಬ್ಬರಿನ ತುರ್ಕೊಳ್ಳೋ ಅಷ್ಟರಲ್ಲಿ ಕಡಲೆ ಬೀಜನ ಸಹ ಸಿಪ್ಪೆ ತೆಗೆದು ಕ್ಲೀನಾಗಿ ಈ ರೀತಿ ಇಟ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಕಡಲೆ ಬೀಜದ ಮೆಷರ್ಮೆಂಟ್ ತೋರಿಸಿದೆ, 150 ಗ್ರಾಮ್ಸ್ ಅಷ್ಟು ಹಾಕ್ಕೊಂಡಿರೋದು. ಈಗ ಅಕ್ಕಿ ಹಿಟ್ಟು ಹುರ್ಗಡ್ಲೆ ಹಾಕ್ಕೊಂಡಿರೋ ಬೌಲ್ಗೆ ನಾನು ಕಡಲೆ ಬೀಜನ ಸೇರಿಸ್ಕೊತಾ ಇದ್ದೀನಿ. ಹೊಟ್ಟಿದ್ರೆ ಚೆನ್ನಾಗಿರೋದಿಲ್ಲ, ಆ ಒಂದು ರೀಸನ್ಗೆ ಹೊಟ್ಟು ಕಂಪ್ಲೀಟಾಗಿ ತೆಗ್ದಿದ್ದಾಯಿತು. ಕೆಳಗಡೆ ಎಲ್ಲ ಸ್ವಲ್ಪ ಚಿಕ್ಕ ಚಿಕ್ಕ ಪೀಸಸ್ ಥರ ಆಗಿದೆ. ಸೊ ಅದರಿಂದ ಅದನ್ನು ನಾನು ಸೈಡಲ್ಲಿ ಇಟ್ಬಿಟ್ಟೆ. ಸೊ ಕಡಲೆ ಬೀಜ ಹಾಕ್ಕೊಂಡಿದ್ದಾದಮೇಲೆ ಒಣಕೊಬ್ಬರಿ ತುರಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ
3 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸೊ ಎಳ್ಳು ಜಾಸ್ತಿನೂ ಹಾಕ್ಕೋಬೋದು, ಸೊ ಏನೂ ಪ್ರಾಬ್ಲಮ್ ಆಗೋದಿಲ್ಲ ಆ್ಯಂಡ್ ಟೇಸ್ಟ್ ವೈಸ್ ಕೂಡ ಚೆನ್ನಾಗೇ ಇರುತ್ತೆ. ಸೊ ನಾನಿಲ್ಲಿ ಬಿಳಿ ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಕಪ್ಪೆಳ್ಳನ್ನು ಸಹ ಕೆಲವೊಬ್ಬರು ಆ್ಯಡ್ ಮಾಡ್ಕೊತಾರೆ. ನೀವು ಬೇಕಾದರೆ ಯಾವುದಾದ್ರೂ ನಿಮ್ಮ ಚಾಯ್ಸ್ ಯಾವ ರೀತಿ ಇರುತ್ತೆ ಆ ರೀತಿ ಹಾಕ್ಕೋಬೋದು, ಬಟ್ ಬಿಳಿ ಎಳ್ಳನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಆ್ಯಡ್ ಮಾಡ್ಕೊಂಡಿರೋ ಎಲ್ಲ ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ಕೈಯಲ್ಲಾದರೂ ಮಿಕ್ಸ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ಪೂನಲ್ಲಿ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಈಗ ಇದಕ್ಕೆ ಉಂಡೆ ಕಟ್ಟೋದಕ್ಕೆ ಬೆಲ್ಲದ ಸಿರಪ್ನ ಮಾಡ್ಕೋಬೇಕಾಗತ್ತೆ, ಅಂದರೆ ಬೆಲ್ಲನ ಪಾಕ ಮಾಡ್ಕೋಬೇಕಾಗತ್ತೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸೈಡಲ್ಲಿ ಇಡ್ತಾ ಇದ್ದೀನಿ. ಸೊ ಈಗ ಒಂದು ಪ್ಯಾನ್ಗೆ ನಾನಿಲ್ಲಿ ಬೆಲ್ಲನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಉಂಡೆ ಬೆಲ್ಲ ಅಂತಾರಲ್ವ, ಅದನ್ನೇ ಇಲ್ಲಿ ಚಿಕ್ಕದಾಗಿ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ನಾನು ಕಡಲೆ ಬೀಜ ಎಲ್ಲ ತೊಗೊಂಡಿದ್ನಲ್ವ, ಸೇಮ್ ಕಪ್ಪಲ್ಲೇ 1.5 ಕಪ್ಪಷ್ಟು ಬೆಲ್ಲನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರನ್ನು, ಅಂದರೆ ಒಂದು ಹಾಫ್ ಕಪ್ ಇದೆ, ಅಂದರೆ ಇವಾಗ ಕಪ್ ಏನು ತೋರಿಸ್ತಾ ಇದ್ದೀನಿ ಅದರಲ್ಲಿ ಅರ್ಧದಷ್ಟು ನೀರನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇನ್ ಕೇಸ್ ನಿಮಗಿಲ್ಲಿ ಪಾಕ ಅಥವಾ ನೀರೇನಾದರೂ ಜಾಸ್ತಿ ಆದರೂ ಸಹ ಅದು ಸ್ವಲ್ಪ ಜಾಸ್ತಿ ಕಾಯಿಸ್ಕೊಂಡಷ್ಟು ಸರಿ ಹೋಗುತ್ತೆ ಆ್ಯಂಡ್ ಪಾಕನೂ ಎಲ್ಲೂ ಗಟ್ಟಿ ಆಗೋದಿಲ್ಲ. ಸೊ ಕಂಪ್ಲೀಟಾಗಿ ಬೆಲ್ಲ ಎಲ್ಲ ಕರಗಿದಾಗಿದೆ. ಈಗ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೆಲ್ಲದಲ್ಲಿ ಏನಾದರೂ ಗಲೀಜಿದ್ರೆ ಅದೆಲ್ಲ ಕ್ಲಿಯರ್ ಆಗೋ ರೀತಿ ಒಂದು ಸರಿ ಫಿಲ್ಟರ್ ಮಾಡ್ಕೊಬೇಕಾಗತ್ತೆ.
ಸೊ that ಏನಾದರೂ ಡಸ್ಟ್ ಇದ್ದರೆ ಕ್ಲಿಯರ್ ಆಗುತ್ತೆ ಅಲ್ವಾ? ತಿನ್ನುವಾಗೂ ಎಲ್ಲೂ ನಮಗೆ ಕಲ್ ಕಲ್ ರೀತಿ ಇಲ್ಲಾಂದರೆ ಡಸ್ಟ್ ಏನೂ ಸಿಗೋದಿಲ್ಲ. ಸೊ ಈಗ ಇದನ್ನು ಸೇಮ್ ಪ್ಯಾನ್ಗೆ ಅಥವಾ ಬೇರೆ ಯಾವುದಾದ್ರೂ ಪ್ಯಾನ್ಗೂ ಸಹ ನೀವು ಆ್ಯಡ್ ಮಾಡ್ಕೋಬೋದು. ಸೊ ನಾನು ಇದನ್ನು ಆ್ಯಡ್ ಮಾಡ್ಕೊಂಡು ಈಗ ಚೆನ್ನಾಗಿ ಮರಳಿಸ್ಕೊತಾ ಇದ್ದೀನಿ. ಬೆಲ್ಲ ಪಾಕ ಬಂದಿದೆಯಾ ಇಲ್ವಾ ಅಂತ ಯಾವ ರೀತಿ ತಿಳ್ಕೊಳ್ಳೋದು ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ. ಸೊ ಈ ರೀತಿ ಒಂದು ಬೌಲಲ್ಲಿ ಸ್ವಲ್ಪ ನೀರು ತಗೊಂಡು ನಾವು ಕಾಯಿಸಿಟ್ಕೊಂಡಿರುವಂತಹ ಬೆಲ್ಲದ ಪಾಕನ ಈ ರೀತಿ ಹಾಕಿ, ಸೊ ನಾವು ಈ ಥರ ಚೆಕ್ ಮಾಡಿದಾಗ ನೀರಲ್ಲಿ ಹಾಕಿದ ತಕ್ಷಣ ಅದು ಉಂಡೆ ರೀತಿ ಫಾರ್ಮ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಉಂಡೆ ಥರ ಫಾರ್ಮ್ ಆಗ್ತಾ ಇಲ್ಲ ಅಂದರೆ ಇನ್ನೂ ಒಂದು ಸ್ವಲ್ಪ ಹೊತ್ತು ಬೆಲ್ಲ ಕಾಯಬೇಕು, ಅಂದರೆ ಪಾಕ ಆಗಬೇಕು ಅಂತ ಅರ್ಥ. ಸೊ ನಾನು ಆ ರೀಸನ್ಗೆ ಜಸ್ಟ್ ಒಂದು ಬೌಲ್ಗೆ ವಾಟರ್ನ ಆ್ಯಡ್ ಮಾಡಿ ಚೆಕ್ ಮಾಡಿದೆ, ಇನ್ನೂ ಬೆಲ್ಲದ ಪಾಕ ಆಗಿಲ್ಲ. ಸೊ ಇನ್ನೂ ಒಂದು 3 ಟು 5 ಮಿನಿಟ್ಸ್ ನಾನು ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡಿಕೊಂಡು ಮತ್ತೆ ಇನ್ನೊಂದು ಸರಿ ಚೆಕ್ ಮಾಡ್ತಾ ಇದ್ದೀನಿ. ಸೇಮ್ ಅದೇ ರೀತಿಯೇ ಸ್ವಲ್ಪ ನೀರು ಹಾಕ್ಕೊಂಡು ಬೌಲಲ್ಲಿ ಚೆಕ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಿರ್ಬೋದು, ಈಗ ನಮಗೆ ಅದು ಫಾರ್ಮ್ ಆಗ್ತಾ ಇದೆ, ಲೈಕ್ ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ಒಂದು ಕಲ್ ರೀತಿ ಫಾರ್ಮ್ ಆಗ್ತಾ ಇದೆ ಅಲ್ವಾ? ಈ ಥರ ಬಂದರೆ ನಮಗೆ ಪರ್ಫೆಕ್ಟಾಗಿ ಪಾಕ ರೆಡಿ ಆಗಿದೆ ಅಂತ ಅರ್ಥ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಳ್ಳೋಣ. ಸೊ ಆ್ಯಕ್ಚುಲಿ ಬಿಸಿ ಇರುತ್ತೆ, ಆದಷ್ಟು ನಾವು ಮಿಕ್ಸ್ ಮಾಡ್ಕೊಳ್ಳೋವಾಗ ಸ್ಪೂನ್ ಅಥವಾ ಯಾವುದಾದ್ರೂ ಒಂದು ಸ್ಪ್ಯಾಚುಲನ ಯೂಸ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ಬೇಕಾದರೆ ಸಪ್ರೇಟಾಗಿ ಒಂದು ಸ್ವಲ್ಪ ಹಿಟ್ಟನ್ನು ಸೈಡಲ್ಲಿ ತೆಗೆದಿಟ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ನಿಮಗೆ ಕಂಫರ್ಟಬಲ್ ಇದ್ದರೆ ಫೈನ್, ಇಲ್ಲ ಅಂತಂದರೆ ಒಂದೊಂದು ಉಂಡೆಗೆ ಆಗೋಷ್ಟು ನೀವು ಸಪ್ರೇಟಾಗೂ ಸಹ ಉಂಡೆ ಕಟ್ಬೋದು. ಸೊ ನನಗೆ ಈ ರೀತಿ ಪ್ರಾಕ್ಟೀಸ್ ಇರೋದ್ರಿಂದ ನಾನು ಡೈರೆಕ್ಟಾಗಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ಇದನ್ನು ಸ್ವಲ್ಪ ಸಿರಪ್ನ, ಅಂದರೆ ಬೆಲ್ಲದ ಸಿರಪ್ ಮಾಡ್ಕೊಂಡಿದ್ವಲ್ವ ಪಾಕ, ಅದನ್ನು ಇದಕ್ಕೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಾದರೆ ಅಗಲವಾಗಿರುವಂಥ ಒಂದು ಪ್ಲೇಟಲ್ಲಿ ಸಹ ಇದನ್ನು ಹಾಕ್ಕೊಂಡು ಉಂಡೆ ಕಟ್ಕೋಬೋದು. ಸೊ that ನಿಮಗೆ ಎಲ್ಲೂ ಸಹ ಅಕ್ಕಿ ಮತ್ತು ಬೆಲ್ಲದ ಪಾಕ ಎರಡೂ ಅಷ್ಟು ಮೆಸಿ ಮೆಸಿಯಾಗಿ ಅನಿಸೋದಿಲ್ಲ. ಸೊ ಈ ರೀತಿ ಉಂಡೆ ಕಟ್ಟೋವಾಗ ಸ್ವಲ್ಪ ನೀರನ್ನು ಸೈಡಲ್ಲಿ ಇಟ್ಕೊಂಡು ಉಂಡೆ ಕಟ್ಕೊಳ್ಳೋದ್ರಿಂದ ಬಿಸಿ ಏನಾದರೂ ತಾಕಿದ್ರೆ ಇಮಿಡಿಯೇಟಾಗಿ ನಾವು ಕೈನ ನೀರಲ್ಲಿ ಜಸ್ಟ್ ಡಿಪ್ ಮಾಡ್ಕೋಬೋದು ಅನ್ನೋ ಒಂದು ರೀಸನ್ಗೆ ಅಷ್ಟೇ. ಸೊ ನೋಡ್ತಿರ್ಬೋದು, ನಮಗಿಲ್ಲಿ ಉಂಡೆ ಫಾರ್ಮ್ ಆಗ್ತಾ ಇದೆ ಅಲ್ವಾ? ಸೊ ಒಂದೊಂದೇ ಉಂಡೆ ಕಟ್ಟೋದಾದರೆ ಒಂದು ಉಂಡೆಗೆ ಎಷ್ಟು ಪಾಕ ಬೇಕಾಗತ್ತೆ ಅದನ್ನು ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ ಬೆಲ್ಲದ ಸಿರಪ್ನ. ಸೊ ನಾನಿಲ್ಲಿ ಒಂದು ಉಂಡೆಗೆ ಬೇಕಾಗಿರೋಷ್ಟನ್ನ ತಗೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಉಂಡೆ ಕಟ್ತಾ ಇದ್ದೀನಿ. ನಿಮಗೆ ಚಿಕ್ಕ ಸೈಜ್ ಬೇಕಂದರೆ ಚಿಕ್ಕ ಸೈಜಲ್ಲಿ ಕಟ್ಬೋದು, ದೊಡ್ಡದಾಗಿ ಬೇಕಂದರೆ ದೊಡ್ಡ ಸೈಜಲ್ಲೇ ಕಟ್ಕೋಬೋದು. ನಾರ್ಮಲ್ ಆಗಿ ಎಲ್ಲರೂ ಇಷ್ಟೇ ಸೈಜಲ್ಲಿ ಕಟ್ತಾರೆ ಅಲ್ವಾ? ಸೊ ನಾನು ಸಹ ಅದೇ ಸೈಜಲ್ಲಿನೇ ಕಟ್ಟಿ ತೋರಿಸ್ತಾ ಇದ್ದೀನಿ. ಸೊ ನೋಡ್ತಿರ್ಬೋದು, ಆ್ಯಕ್ಚುಲಿ ಇದು ಪಾಕ ಮಾಡ್ಕೊಂಡಿರ್ತೀವಲ್ವ, ಸೊ ಹಾಗಾಗಿ ಜಸ್ಟ್ 30 ಮಿನಿಟ್ಸ್ ಇಲ್ಲ 1 ಅವರ್ಗೆ ಇದು ಕಂಪ್ಲೀಟಾಗಿ ಗಟ್ಟಿ ಆಗುತ್ತೆ. ಯೂಶ್ವಲಿ ನಮ್ಮ ಕಡೆ ಎಲ್ಲ ಅಂದರೆ ಅಮ್ಮ ಅವರೆಲ್ಲರೂ ಇದನ್ನು ತುಪ್ಪದ ಜೊತೆ, ಅಂದರೆ ಇದು ಹೊಡೆದು ಗಟ್ಟಿ ಆದಮೇಲೆ ಇದನ್ನು ಹೊಡೆದು ತಿನ್ನೋದು ಯಾವ ರೀತಿ ಅಂತಂದರೆ ಇದಕ್ಕೆ ತುಪ್ಪನ ಆ್ಯಡ್ ಮಾಡಿಕೊಂಡು ತಿಂತಾರೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಇದೇ ರೀತಿ ಉಳಿದಿರುವಂತಹ ಎಲ್ಲ ಮಿಕ್ಸ್ಚರ್ನು ನಾನು ಉಂಡೆ ಕಟ್ಕೊಂಡಿದ್ದೀನಿ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಶಿವರಾತ್ರಿ ಹಬ್ಬಕ್ಕೆ ಹುರಿದಿರೋ ಅಕ್ಕಿಯಲ್ಲಿ ತಂಬಿಟ್ಟನ್ನ ಮಾಡ್ಕೊಂಡಿರೋದು ಅಂತ. ಸೊ I hope ನಿಮಗೆ ರೆಸಿಪಿ ಇಷ್ಟ ಆಗಿರುತ್ತೆ. ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಖಂಡಿತ ನೀವು ಮನೆಯಲ್ಲಿ ಟ್ರೈ ಮಾಡಿ ಶಿವರಾತ್ರಿ ಹಬ್ಬಕ್ಕೆ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್.